Udyogavarthe YouTube ಚಾನಲ್ಗೆ ನನ್ನೆಲ್ಲ ಮಿತ್ರರಿಗೆ ಆದರದ ಸ್ವಾಗತವನ್ನು ಕೋರ್ತಾ, ರಾಜ್ಯ ಸರ್ಕಾರದಿಂದ pulse polio ಅಭಿಯಾನವನ್ನು ಡಿಸೆಂಬರ್ 21ರಿಂದ ಪ್ರಾರಂಭಿಸ್ತಿರ್ತಾರೆ. ಈ ವಾರ ಅಂದರೆ ಮೂರು ಹಂತದಲ್ಲಿ ಇದು ಅಭಿಯಾನ ಆಯೋಜಿಸಿರ್ತಾರೆ. ಡಿಸೆಂಬರ್ 21, 22 ಏನಿದೆ ಈ pulse polio ಅಭಿಯಾನಕ್ಕೆ ಸಾರ್ವಜನಿಕರೇ ಖುದ್ದಾಗಿ ಏನು ಖುದ್ದು ಬೂತ್ಗೆ ಹೋಗಿ ಪಲ್ಸ್ ಪೋಲಿಯೋವನ್ನು 5 ವರ್ಷದ ಒಳಗಡೆ ಎಲ್ಲ ಮಕ್ಕಳಿಗೆ ಕೊಡಿಸ್ಬೇಕಾಗುತ್ತೆ. 21, 22 ಸಾರ್ವಜನಿಕರಿಗೆ ಖುದ್ದು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು ಅಥವಾ ಹಲವು ಕಡೆ ಏನು ಬೂತ್ ಇಟ್ಕೊಂಡಿರ್ತಾರೆ ಅಲ್ಲಿ. 23, 24ನೇ ತಾರೀಕಂದು ಅವರು ಒಂದು ಸಾಧ್ಯವಾದಷ್ಟು ಮನೆಗಳು ಭೇಟಿ ಮಾಡಿ ಅವರೇ ಅಭಿಯಾನವನ್ನು ಏನು ಆರೋಗ್ಯ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಅವರೇ ಬಂದು ಎರಡನೇ ಹಂತ ಅದು 23, 24 ಎರಡನೇ ಹಂತದಲ್ಲಿ ಅವರೇ ಮನೆಗಳು ಖುದ್ದು ಭೇಟಿ ನೀಡಿ ಲಸಿಕೆಯನ್ನು ಹಾಕುವಂಥ ಕಾರ್ಯಕ್ರಮ ಇರುತ್ತೆ. 25, 26ನೇ ತಾರೀಕು ಇನ್ನು ಮೂರನೇ ಹಂತ. ಮೂರನೇ ಹಂತದಲ್ಲಿ ಬಸ್ ಸ್ಟ್ಯಾಂಡು, ಈ ಪೋಸ್ಟ್ ಆಫೀಸು, ಈ ಬ್ಯಾಂಕ್ಸು, ಈ ಒಂದು ಪ್ರದೇಶಗಳಲ್ಲಿ ಜನಸಂದಣಿ ಇರುವಂಥ ಪ್ರದೇಶಗಳಲ್ಲಿ ಬೂತ್ಗಳನ್ನು ಓಪನ್ ಮಾಡಿ ಅಲ್ಲಿ ಲಸಿಕೆಯನ್ನು ಹಾಕ್ತಾರೆ. ಈ ಮೂರು ಹಂತದಲ್ಲಿ ದಯಮಾಡಿ ಯಾರ್ಯಾರು 5 ವರ್ಷದ ಒಳಗಿರೋ ಮಕ್ಕಳೆಲ್ಲ ಇರ್ತಾರೋ ಅಂಥವ್ರಿಗೆ ಪೋಲಿಯೋವನ್ನು ಕಡ್ಡಾಯವಾಗಿ ಹಾಕಿಸ್ಬೇಕು. ಇದು Udyogavarthe ನ್ಯೂಸ್ ಅಲ್ಲದೇ ಇದ್ದರೂ ಕೂಡ ಯಾಕೆ ಒಂದು Udyogavarthe YouTube channel ಇದು ಪ್ರಸಾರವಾಗ್ತಾಯಿದೆ ಅಂದರೆ, ಒಂದು ಜಾಗೃತಿ ಮೂಡಿಸೋದಕ್ಕಷ್ಟೇ, ಅರಿವು ಮೂಡಿಸ್ಬೇಕು ಅನ್ನೋ ಏಕೈಕ ಕಾರಣದಿಂದನೇ ಇದನ್ನು ಮಾಡ್ತಾ ಇರೋವಂಥದ್ದು ಈ ವಿಡಿಯೋ. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂಚೆ ಈ ಪೋಲಿಯೋ ರೋಗಕ್ಕೆ ತುತ್ತಾದವ್ರ ಸಂಖ್ಯೆ ಭಾಳ ಹೆಚ್ಚು. ಎಷ್ಟೋ ಜನ ಇದರಿಂದ ಪೋಲಿಯೋ ರೋಗಕ್ಕೆ ತುತ್ತು ಅಂಗವೈಕಲ್ಯವನ್ನು ಒಳಗಾಗಿದ್ದಾರೆ. ಅದಕ್ಕೋಸ್ಕರ ಈ ಪೋಲಿಯೋ ರೋಗ ಮುಕ್ತಗೊಳಿಸಬೇಕು, ಪೋಲಿಯೋ ಮುಕ್ತ ಭಾರತ ಮಾಡಬೇಕು ಅಂದ್ಬಿಟ್ಟು ಎಲ್ಲ ರಾಜ್ಯ ಸರ್ಕಾರಗಳು, ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳು ಹಲವು ಒಂದು ಪರಿಣಾಮಕಾರಿಯಾಗಿಂದ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿರ್ತಾರೆ. ಎಲ್ಲ ಯಶಸ್ವಿ ಆಗ್ತಾ ಇದ್ದಾವೆ. ನಮ್ಮ ದೇಶ ಇವತ್ತು ಪೋಲಿಯೋ ಮುಕ್ತ ಆಗುವತ್ತ ಭಾಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಅದರ ಪ್ರಗತಿ ಕೂಡ ಅದ್ಭುತವಾಗಿ ಸಾಧಿಸಿದೆ. ಅದಕ್ಕೆ ನಮ್ಮೆಲ್ಲರ ನಾವು ಕೂಡ ಅದರಲ್ಲಿ ಒಂದು ನಮ್ಮ ಕಡೆಯಿಂದ ನಾವು ಯಾವುದೇ ಒಂದು ನೆಗ್ಲಿಜೆನ್ಸಿ ಮಾಡಬಾರ್ದು. ಸೊ ಹಿಂದೆ ಕಡ್ಡಾಯವಾಗಿ ಹಿಂದೆ ಹೋಗಿ ಯಾರ್ಯಾರು 5 ವರ್ಷದ ಒಳಗಡೆ ಮಕ್ಕಳು ಇರ್ತಾರೋ ಅಂಥವ್ರಿಗೆ ದಯವಿಟ್ಟು, ಮ್ಯಾಕ್ಸಿಮಮ್ ಜನಕ್ಕೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲದೆ ಇರೋವಂಥವ್ರು ಕೂಡ ಇರ್ತಾರೆ, ಅಂಥವ್ರಿಗೆ ದಯವಿಟ್ಟು ತಿಳಿಸಿ. ಅಂಥವ್ರಿಗೆ ಈ ಪೋಲಿಯೋವನ್ನು ಹಾಕ್ಸೋಕ್ಕೆ 5 ವರ್ಷದ ಇರೋ ಮಕ್ಳಿಗೆ ಪೋಲಿಯೋವನ್ನು ಹಾಕ್ಸ್ಬೇಕು ಅಂತೇಳಿ ತಿಳಿಸಿ ದಯವಿಟ್ಟು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇರೋಂಥದ್ದು. ಸೊ ಮೂರು ಹಂತಗಳಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರ್ತಾರೆ. ದಯವಿಟ್ಟು ಈ ವಾರ ಎಲ್ಲ ಇರುತ್ತೆ. ದಯವಿಟ್ಟು ಯಾರ್ಯಾರೆಲ್ಲ ಒಂದು 5 ವರ್ಷದ ಒಳಗಡೆ ಮಕ್ಕಳಿರ್ತಾರೋ ಅಂಥವ್ರಿಗೆಲ್ಲ ಪೋಲಿಯೋ ಲಸಿಕೆಯನ್ನು ಹಾಕಿಸಿ ನಮ್ಮ ದೇಶವನ್ನು ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡಲು ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಕೋರ್ತಾ ಧನ್ಯವಾದಗಳು.